Welcome to my YouTube channel Santosh TD vlogs. ನಾನು ಇವಾಗ ಮಂಗಳೂರು ಬಂದು ಮುಟ್ಟಿದ್ದೇನೆ. ಈಗ ಬಸವನಗುಡಿಯ ಎದುರಲ್ಲಿದ್ದೆ. ನಮ್ಮದು ಕೆಲಸ ಎಲ್ಲ ಕೊಟ್ಟದ್ದೆಲ್ಲ ಏನಾಗಿದೆ ಅಂತ ಇಲ್ಲಿ ನೋಡಬೇಕಷ್ಟೇ, ಇನ್ನು ಹೋಗ್ಬೇಕಷ್ಟೇ. ಈಗ ಬಂದು ಮುಟ್ಟಿದಷ್ಟು ನೋಡಿ, ಈಗ ಬಸವನಗುಡಿ ಇದರ ಎದುರುಗಡೆ ಇರ್ತೇನೆ. ನೋಡು ಯಾರೆಲ್ಲ ಇದ್ದಾರೆ ಅಂತ ಹೇಳಿ. ನೋಡು ಇಲ್ಲಿ ಯಾರೆಲ್ಲ ಇದ್ದಾರೆ ಅಂತೇಳಿ ನೋಡು. ಈಗ ಒಳಗಡೆ ಹೋಗ್ತಿದ್ದೇನೆ. ಓ ಮಿಸ್ಟರ್ ರವಿರಾಜ್, ರವಿರಾಜ್ ಇದ್ದಾರೆ ಇಲ್ಲಿ ನೋಡಿ. ಮೊದಲೇ ಅವರು ಎಂಟ್ರಿ ಆಗಿದ್ದಾರೆ, ನಮಗಿಂತ ಮೊದಲು ರವಿರಾಜ್ ಅವರು ಬಂದು ಕೂತ್ಕೊಂಡಿದ್ದಾರೆ ನೋಡಿ. ನಮ್ಮ ಶ್ರೀನಾಥ್ ಅವರು. ನಿನ್ನೆದು ಬಳೆ ಎಲ್ಲ ಎಂತ ಆಯ್ತು ನೋಡ ಶ್ರೀನಾಥರೇ, ರೆಡಿ ಆಯ್ತಾ? ಸೊ ಬಳೆ ರೆಡಿ ಆಗಿದೆ ನೋಡಿ.
ರೌಂಡ್ ಮಾಡಿದಂತ ಬಳೆ.
ಆ ಸೌತೆಕಾಯಿ ಅಲ್ಲಲ್ಲ ಅದು, ಮುಳ್ಳು ಸೌತೆ.
ಅದೇ ತೆಕ್ಕರೆ.
ಮುಳ್ಳು ಸೌತೆಯಲ್ಲಿ ರೆಡಿ ಮಾಡಿದಂತ ಬಳೆ ಇವತ್ತು ರೆಡಿಯಾಗಿದೆ. ನಿನ್ನ ವಿಡಿಯೋದಲ್ಲಿ ಅದನ್ನು ತೋರಿಸಿದ್ದೇವೆ ಯಾವ ತರ ಮಾಡಿದ್ದು ಅಂತೇಳಿ. ಇವಾಗ ನೀವು ಕರೆಕ್ಟಾಗಿ ನೋಡ್ಬೋದು, ಬಳೆ ಫಿನಿಶ್ ಆಗಿದೆ ನೋಡಿ ಯಾವ ತರ ಆಗಿದೆ ಅಂತೇಳಿ. ಇದು ಚಿಕ್ಕ ಮಕ್ಕಳ ಬಳೆ, 1.5 ವರ್ಷದ ಮಗುವಿಗೆ ಆಗುವಂಥದ್ದು. ಸೂಪರ್ ಆಗಿದೆ. ಇವತ್ತು ನಮಗೆ ನಿನ್ನೆ ಮುಳ್ಳು ಸೌತೆ ಮೀನು ಸಿಕ್ಲಿಲ್ಲದ್ರೆ ಬಳೆ ರೆಡಿ ಮಾಡ್ಲಿಕ್ಕೆ ಕಷ್ಟ ಇತ್ತಲ್ಲ.
ಅದಂದ್ರೆ ಅದ್ರಲ್ಲಿ ಪ್ರಯತ್ನ ಪಡ್ಬೇಕು ನಾವು.
ಪ್ರಯತ್ನ
ಪಟ್ಟಾಗ ಅದು ಆಗ್ತದೆ ಅನ್ನೋದೊಂದು ನಮ್ಮಲ್ಲಿ ಇರ್ಬೇಕು.
ಇರ್ಬೇಕದೇ.
ಇಲ್ಲ ಅಂದ್ರೆ ನಾವು ಬಳೆ ಹೆಚ್ಚೇ ಬೇಕು, ಬಳೆ ಹೆಚ್ಚಿಲ್ಲ ಅಂದ್ರೆ ಬಳೆ ಆಗೋದಿಲ್ಲ ಅನ್ನೋ ಆ ಉದ್ದೇಶ ಇಟ್ಕೊಂಡು ಕೆಲಸ ಮಾಡಿದ್ರೆ ನಮ್ಮಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ.
ಯಾವ್ದ್ರಲ್ಲಿ ಆಗ್ತದೆ,
ಯಾವ್ದ್ರಲ್ಲಿ ಹೇಗೆ ಆಗ್ತದೆ ಅಂತ ನಾವು
ಟ್ರೈ ಮಾಡಿ ಟ್ರೈ ಮಾಡಿ ನೋಡಿ
ಆ ಬಳೆ ಸಕ್ಸಸ್ ಆಗ್ತದೆ.
ಹೌದೌದೌದು.
4 ಗ್ರಾಮ್ನಲ್ಲಿ ಬಳೆ ಹೇಗಾಗಿದೆ ನೋಡಿ.
4
ಬಳೆ ಇಲ್ಲದೆ ಮುಳ್ಳು ಸೌತೆಯಲ್ಲಿ ಬೆಂಡು ಮಾಡಿ.
ಮುಳ್ಳು ಸೌತೆಯಲ್ಲಿ ಮಾಡಿದಂತ ಬಳೆ. ನೀವು ನಿನ್ನೆದು ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗ್ಬೋದು. ಅದರ ಲಿಂಕ್ ಬೇಕಿದ್ರೆ ಅದರಲ್ಲಿ ಹಾಕಿದ್ದೇನೆ ನೋಡಿ ಯಾವ ತರ ಮಾಡಿದ್ದಾರೆ ಅಂತೇಳಿ. ಹಾಗೆಲ್ಲ ವಿಷಯ. ನಮ್ಮ ರವಿರಾಜರಿದ್ದಾರೆ ಇವತ್ತು ನೋಡಿ. ಲಿಂಕ್ ಈಗಲ್ಲ, ಇನ್ನು ಅದು ಎಡಿಟ್ ಮಾಡಿದ ನಂತರ ಲಿಂಕ್ ಆಗೋದು. ಆಗ ನೋಡಿ ನೀವು. ನೀವು ನಿನ್ನೆದು ವಿಡಿಯೋ ನೋಡಿದ್ದೀರಾ? ನೀವು ನೋಡ್ಲಿಲ್ಲ ಅಲ್ಲ? ನೋಡಿ ನೋಡಿ, ನೀವು ಸಬ್ಸ್ಕ್ರೈಬ್ ಮಾಡಿದಿರಾ? ಫಸ್ಟಿಗೆ ಮಾಡಿ ನೋಡು. ಮತ್ತೆ ರವಿರಾಜರ ವಿಶೇಷ ಎಲ್ಲ ಏನ್ ಮಾಡ್ತಿದ್ದೀರಿ? ಎಂತ ಮುಕ್ತೇಶ್ವರದ ದೇವಸ್ಥಾನ ಅದಲ್ಲಿ ಕೊಟ್ಟು ಬಿಡಿ ನೋಡ. ನಮ್ಮದೊಂದು ಕೆಲಸ ಕೊಟ್ಟಿದ್ದು ಎಂತಾಗಿದೆ ನೋಡು. ನೋಡಿ, ಅದು ಮೋಲ್ಡಿಗೆ ಕೊಟ್ಟದ್ದು ಏನಾಗಿದೆ ತೋರಿಸಿ ನೋಡು.
ನನ್ನ ಪ್ರಕಾರ ಅದು ಯಾಕಂದ್ರೆ ಕಸ್ಟಮರಿಗೂ ಕೊಡ್ಲಿಕ್ಕೂ ನಮಗೆ ಸಮಾಧಾನ ಇಲ್ಲ ಯಾವುದೇ ಒಂದು ಕೆಲಸವನ್ನು ಕೊಟ್ಟಾಗ ಕಸ್ಟಮರಿಗೆ ಖುಷಿಯಾದಾಗ ಮಾತ್ರ ಅದು ನಮ್ಮಲ್ಲಿ ಹುಡುಕಿ ಬರ್ತಾರೆ.
ಅಲ್ಲ. ಹೌದೌದು.
ನಾವು ಮಾಡಿ ಕೆಲಸ ಕೊಟ್ಟ ಸರಿ ಇಲ್ಲ ಅಂತ ಹೇಳಿದ್ರೆ ಅದರಿಂದ ನಮ್ಮ ಕಸ್ಟಮರಿಗೂ ನಮಗೆ ಲಿಂಕ್ ಹಾಳಾಗ್ತದೆ.
ಅಲ್ಲ.
ಹಾಗಾಗಿ ಇದು ಪುನಃ ರೀ ಮತ್ತೆ ಮೋಲ್ಡ್ ಮಾಡಿ ಹೊಸ ರೀತಿಯಲ್ಲಿ ಮತ್ತೆ ತಯಾರು ಮಾಡಿಕೊಡುತ್ತೇವೆ.
ನೋಡು, ಹೆಚ್ಚು ಕೊಡಿ ಅಂತ ನೋಡಿ. ಇದು ನಾನು ನಿನ್ನೆ ಒಂದು ಮೂಗಿದ್ದು ಬೊಟ್ಟು ಇದರ ಒಳಗಡೆ ಪಾಸ್ ಮಾಡಿ ಈ ಥರ ಹೂವಿನಲ್ಲಿ ಮಾಡಲಿಕ್ಕೆ ಅಂತ ಮೋಲ್ಡಿಗೆ ಕೊಟ್ಟದ್ದು. ಅದು ಇದು ಮೂಗಿಗಿಡೋ ಬದಲು ಕಿವಿಗಿಡುವಷ್ಟು ದೊಡ್ಡದಾಗಿದೆ. ಹಾಗೆ ಇದು ಮಾಡಿ ವೇಸ್ಟ್, ಇದು ಪ್ರಯೋಜನ ಇಲ್ಲ. ಯಾಕೆಂತ ಹೇಳಿದ್ರೆ ಇದು ಯಾರು ಸಹ ಇಷ್ಟು ದೊಡ್ಡದನ್ನು ಮೂಗಿಗೆ ಇಡುವುದಿಲ್ಲ. ಹಾಗೆ ಈಗ ವಾಪಸ್ ಇನ್ನು ರಿಟರ್ನ್ ಇದು ಬೇರೆನೆ ಮಾಡಬೇಕಾಗ್ತದೆ. ಹಾಗೆ ಇದು ಕ್ಯಾನ್ಸಲ್. ಇನ್ನು ನಾಳೆ ಇದಕ್ಕಿದು ಸ್ವಲ್ಪ ಸೈಜ್ ತುಂಬ ದೊಡ್ಡದುಂಟು. ಹಾಗೆ ಇದು ಸ್ವಲ್ಪ ಸಣ್ಣ ಸೈಜಲ್ಲಿ ಆಗಬೇಕು. ಇದು ಮಧ್ಯಕ್ಕೆ ವಜ್ರ. ಹಾಗೆ ಅದು ಮೋಲ್ಡಿಗೆ ಕೊಟ್ಟಲ್ಲಿ ಸೈಜ್ ಸ್ವಲ್ಪ ದೊಡ್ಡದು ಮಾಡಿ ಹಾಕಿದ್ದಾರೆ. ಹಾಗೆ ಇದಾಗಲಿಲ್ಲ. ಅದರಲ್ಲಿ ವೇಟ್ ಇದು 800 ಮಿಲಿಯಷ್ಟು ನಿಲ್ಬೇಕಿದ್ದಾರೆ ವೇಟ್. ಇದು 2 ಗ್ರಾಮ್ ನಿಂತಿದೆ ಅಂತೆ. ಹಾಗೆ ಇದು ಆಗುವ ವಿಷಯ ಅಲ್ಲ. ಸ್ನೇಹಿತರೆ, ಇದು ಅಲ್ಲಿ ವಾಪಸ್ ರಿಟರ್ನ್ ಮೋಲ್ಡಿಗೆ ಕೊಡಿ, ಆಯ್ತಾ? ನಮ್ಮದು ಅಲ್ಲಿದ್ದಾಯ್ತು. ಇನ್ನು ಇಲ್ಲಿ ಇನ್ನೊಬ್ಬ ಇದ್ದಾನೆ. ಇವನು ಏನು ಮಾಡ್ತಿದ್ದಾನೆ ಅಂತೇಳಿ ನೋಡುವ. ಇವನದೆಲ್ಲ ಎಂತ ಕೆಲಸ ಆಗ್ತಾ ಉಂಟು ಅಂತೇಳಿ. ನಾವು ಇವತ್ತು ನಮ್ಮ ಕೆಲಸ ಫುಲ್ಲು ಫೈಲ್ ಆಯಿತು. ಯಾಕಂದರೆ ನಾವೊಂದು ಕೆಲಸ ಮೋಲ್ಡಿಗೆ ಅಂತ ಕೊಟ್ಟಿದ್ದೇವೆ, ಅದು ರೆಡಿ ಆಗಲಿಲ್ಲ. ಹಾಗೆ ಇನ್ನು ವಾಪಸ್ ಹೋಗಬೇಕಾಗ್ತದೆ. ಅದು ಆಗ್ತಿದ್ರೆ ನಮ್ಮದು ಕೆಲಸ ಕೂಡ ರನ್ನಲ್ಲಿ ಇರ್ತಿತ್ತು. ನೋಡಿ ಇವನು ಏನು ಮಾಡ್ತಿದ್ದಾನೆ ಅಂತೇಳಿ ನೋಡುವ. ದರ್ಶನ್ ಇದೆಯಾ? ಹಾಂ, ಇವನೇ ದರ್ಶನ್ ಅಂತೇಳಿ. ಎಂತ ಕೆಲಸ ಮಾಡ್ತಿದ್ದಿ?
ನಮಸ್ಕಾರ. ಈಗ ಒಂದು ನೋಡಿ, ಬೆಳ್ಳಿದು ಒಂದು ಕಟ್ಟಾಗಿದೆ, ಸಾಲ್ಟಿಂಗ್ ಮಾಡಿ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದೇನೆ.
ಇದು ನಾವೆಲ್ಲ ಚಿನ್ನದ ಕೆಲಸ ಮಾಡುವವರು. ಹಾಗೆ ನಮ್ಮ ಪ್ರತಿಯೊಬ್ಬರು ಸಹ ನಮ್ಮ ಫ್ರೆಂಡ್ಸ್ನವರೆಲ್ಲ ಚಿನ್ನದ ಕೆಲಸ ಮಾಡುವವರು
ಕೆಲಸ ಮಾಡ್ತಾರೆ ಪ್ರತಿಯೊಬ್ಬರು. ಆಲ್ಮೋಸ್ಟ್ ಒಂದು 75% ಜನ ಎಲ್ಲ ಚಿನ್ನದ ಕೆಲಸ ಮಾಡುವರೆ ಪ್ರತಿಯೊಬ್ಬರು.
ಹಾಗೆ ನಾವು ಭೇಟಿ ಕೊಟ್ಟರೆ ಇಲ್ಲಿಗೆಲ್ಲ ಒಂದೊಂದು ಸರ್ತಿ ಬರ್ತೇವೆ. ಹಾಗೆ ನೋಡಿ, ಇದೆಂತಕ್ಕೆ ಗಾಂಚಿ ಇಟ್ಟಿದ್ದು?
ಇದು ಕರಿಮಣಿ, ಕರಿಮಣಿಗೆ ಅದು ಇನ್ನು ಸೈಜ್ ಮಾಡಿ ಇಟ್ಟಿದ್ದೇವೆ, ಪುನಃ ಅದನ್ನು ಟ್ವಿಸ್ಟೆಡ್ ಮಾಡಿ ಸ್ಪ್ರಿಂಗ್ ಮಾಡ್ಲಿಕ್ಕೆ ಉಂಟು, ಅದ ನಂತರ ಮಾಡ್ಲಿಕ್ಕೆ.
ಕರಿಮಣಿ ಗಾಂಚಿ. ಪೆಟ್ಟಿಗೆ ಎಲ್ಲ ಭಾರಿ ದೊಡ್ಡದಾಗಿ ಆರಾಮ ಆಯ್ತು ಮಾರ್ರೆ ಪೆಟ್ಟಿಗೆ.
ಮೊದಲು ಹಳೆ ಪೆಟ್ಟಿಗೆ ಇತ್ತು, ಹೊಸದು ಮಾಡಿದ್ದೇವೆ ಮೊನ್ನೆಯಿಂದ. ಇದು ಸಾಧಾರಣ ಈ ಪೆಟ್ಟಿಗೆ ಸಾಧಾರಣ ಒಂದು 60 ವರ್ಷದ ಇತಿಹಾಸ ಉಂಟು ಈ ಪೆಟ್ಟಿಗೆ
ಓ, 60 ವರ್ಷದ ಹಳೆಯ ಪೆಟ್ಟಿಗೆ.
ಇತಿಹಾಸ. ಅದನ್ನು ನಾನು ಈ ಮೊನ್ನೆ ಮಾತ್ರ ಪುನಃ ಒಂದ್ಸಲ ಎಲ್ಲ ಫಿನಿಶಿಂಗ್ ಮಾಡಿದೆ, ಪುನಃ ಎಲ್ಲ ಪಾಲಿಶ್ ಎಲ್ಲ ಮಾಡಿ ಇದು ಪುನಃ ಒಳ್ಳೇದು. ಹೊಸ ಮೊದಲಿನ ಹಳೆಯ ಇಲ್ಲ, ಅದು ಈಗ ತಿನ್ಲಿಕ್ಕೆ ಮಧ್ಯಾಹ್ನ ಟೈಮಲ್ಲಿ ಒಂಥರ ಹೊಟ್ಟೆ ಹಸಿವು ಆಗ್ತದಲ್ಲ, ನಮ್ಮ ಚಿನ್ನದ ಕೆಲಸ ಪ್ರತಿ ಬಾರಿ ಏಳಿಲಿಕ್ಕೆ ಆಗುದಿಲ್ಲ, ಒಂದ್ಸಲ ಕೂತ ಮೇಲೆ ಪದೇ ಪದೇ ಏಳಲಿಕ್ಕೆ ಆಗುದಿಲ್ಲ.
ಮತ್ತೆ ಬಿಸ್ಕೆಟ್ ಅಲ್ಲಿ ಇಟ್ಟಿದ್ದಿ?
ಅದಕ್ಕೋಸ್ಕರ ಒಂದು ಹೊಟ್ಟೆ ಹಸಿವಿಗೋಸ್ಕರ ತಂದಿಟ್ಟಿದ್ದೇವೆ. ಟೈಮ್ ಇದ್ದಾಗ ತಿಂತೇವೆ ಹಾಗೆ. ಯಾಕಂದ್ರೆ ಪದೇ ಪದೇ ಎದ್ದ ಕೂಡಲೇ ನಾವು ಬೆಸಿಗೆ ಮಾಡ್ತಾ ಇರ್ತೇವೆ, ಹಾಗೆ ಎದ್ದಾಗ ನಮ್ಗೆ ಬ್ಯಾಲೆನ್ಸ್ ತಪ್ಪುತ್ತದೆ ಅದು. ಆದ ಕಾರಣ ನಾವು ಏನೋ ಪದೇ ಪದೇ ಹೇಳಲಿಕ್ಕೆ ಆಗುದಿಲ್ಲ.
ಸರಿ, ಓಕೆ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನೋಡಿ, ಮೊನ್ನೆದೊಂದು ವಿಡಿಯೋದಲ್ಲಿ ಹೇಳಿದೆಲ್ಲ, ಮುಳ್ಳು ಸೌತೆಯಲ್ಲಿ ಬಳೆ ರೆಡಿ ಮಾಡಿದಂತ, ಅದು ಬಳೆ ರೆಡಿ ಮಾಡಿಸಿ ಆಗಿದೆ. ನೋಡಿ, ಮುಳ್ಳು ಸೌತೆಯನ್ನು ಯಾವ ಥರ ಇಲ್ಲಿ ಬಿಸಾಡಿದ್ದಾರೆ ಅಂತೇಳಿ. ಕೆಲಸ ಆದ ನಂತರ ಯೂಸ್ ಇಲ್ಲ, ಎಳೆದು ಬಿಸಾಡಿದ್ದಾರೆ. ನಿಜವಾಗಿ ಅದನ್ನು ಏನಾದರೂ ಮಾಡಿ ಕಟ್ ಕಟ್ ಮಾಡಿ ತಿನ್ಬೋದಿತ್ತು. ಈಗ ಮನೆಗೆ ಬಂದು ಮುಟ್ಟಿದಷ್ಟೇ. ಬಹಳಷ್ಟು ಜೋರು ಬಿಸಿಲು, ಹಾಗೆಲ್ಲ ಚಾಯ್ ಎಲ್ಲ ಒಂದು ಹೋಟ್ಲಲ್ಲಿ ಕುಡಿದುಕೊಂಡು ಬಂದದ್ದು. ಹಾಗೆ ಈಗ ಬಂದು ಮುಟ್ಟಿದೆವು ಮನೆಗೆ. ಬಿಸಿಲು ಭಾರಿ ಜೋರುಂಟು, ಕಣ್ಣೆಲ್ಲ ಬೆಂಕಿ ಬರ್ತಾ ಉಂಟು. ಇನ್ನೊಂದು ಊಟ ಎಲ್ಲ ಹಾಕಿ ಒಂದು ಮಲಗುವ ಅಂತೇಳಿ. ವೀಕ್ಷಕರೇ, ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಿದ್ದೇನೆ. ನಮಸ್ಕಾರ.